ಸೈತಾನ ಎಷ್ಟು ಜನಕ್ಕೆ ಗೊತ್ತು? ಅವನು ಸೈತಾನ ಆಗಕ್ ಮುಂಚೆ ಅವನು ಯಾರ ಹತ್ರ ಇದ್ದ? ಮಾತಾಡ್ಬೇಕು. ಅವನಿಗೆ ಎಂಥ ಡ್ರೆಸ್ ಕೊಟ್ಟಿದ್ರು ದೇವರು? ಮಹಿಮೆ ವಸ್ತ್ರ ನಮಗೆ ಕೊಟ್ಟಿದ್ದ. ಅವನಿಗೇನು ಕೊಟ್ಟರು? ನವರತ್ನಗಳು. ನಿಮ್ಮ ಹತ್ರ ಒಂದು ರತ್ನನೇ ಇಲ್ಲ. ರತ್ನಮ್ಮ ಅಂತ ಹೆಸರಿಕೊಂಡಿರ್ತೇವೆ, ಕರೆಕ್ಟಾ? ರತ್ನನೇ ಇರೋದಿಲ್ಲ. ಯಾಕೆ ಅವನಿಗೆ ನವರತ್ನಗಳ ದೇವ್ರು ತುಂಬಿಸಿದ್ರು? ಟ್ವೆಂಟಿ ಫೋರ್ ಅವರ್ಸ್ ಅವನ ದೇವ್ರನ್ನ ಏನು ಮಾಡ್ತಾ ಇದ್ದ? Praise, praise, praise. ದೇವರಿಗೆ ಸ್ತೋತ್ರ ಮಾಡೋನು ಕಂಡ್ರೆ ತುಂಬ ಇಷ್ಟ. ನಾವೇನು ಮಾಡ್ತೀವಿ? ಅಯ್ಯೋ ನನ್ನ ಕರ್ಮ ಇವನ್ ಕಟ್ಕೊಂಡು ಹಿಂಗಾಗ್ಬಿಟ್ಟಿದೆ, ಅಯ್ಯೋ ನನ್ನ ಕರ್ಮ ಈ ಕಂಪ್ನಿಯಲ್ಲಿ ಕೆಲ್ಸಕ್ಕೆ ಸೇರಿ ಹಿಂಗಾಗ್ಬಿಟ್ಟಿದೆ, ಅಯ್ಯೋ ನನ್ನ ಕರ್ಮ ಈ ಬಿಸ್ನೆಸ್ ನಾನೇನಕ್ಕೆ ಮಾಡ್ತಾ ಇದ್ದೀನಿ. ದೇವರೇ ಇವತ್ತು ನನ್ನ ಬಿಸ್ನೆಸ್ಸಲ್ಲಿ ನಷ್ಟ ಆಗಿರ್ಬೋದು, ಸ್ವಲ್ಪ ಲಾಭ ಕಮ್ಮಿ ಆಗಿರ್ಬೋದು, ಓ ದೇವರೇ ನಿನಗೆ ಸ್ತೋತ್ರ, ದೇವರೇ ಸ್ತೋತ್ರ. ಅಯ್ಯಯ್ಯ ಏ ಜೋರಾಗಿ ಹೇಳ್ರಿ, ಬಾ ಬಾ ಬಾ. ಸ್ತೋತ್ರ, ಸ್ತೋತ್ರ. ಅದು ಆಗಲ್ವಾ? ಓಕೆ ನೋಡಿ, ಚರ್ಚಿಗೆ ಬಂದರೆ ನಿಮ್ಮ ದುಃಖ ಎಲ್ಲ ಹಾಳಾಗೋಗ್ಬೇಕು, ನಿಮ್ಮ ನೋವೆಲ್ಲ ಹಾಳಾಗೋಗ್ಬೇಕು, ನಿಮ್ಮ ಸಾಲ ಎಲ್ಲ ಹಾಳಾಗೋಗ್ಬೇಕು, ನಿಮ್ಮ ಕೊರತೆಗಳೆಲ್ಲ ಹಾಳಾಗೋಗ್ಬೇಕು, ನಿಮಗೆ ಸಮೃದ್ಧಿ ಉಂಟಾಗ್ಬೇಕು, ಸಂತೋಷ ಉಂಟಾಗ್ಬೇಕು, ನಿಮ್ಮ ವ್ಯಾಧಿಗಳೆಲ್ಲ ವಾಸಿ ಆಗ್ಬೇಕು. ನೀವು ಸಾಲ ಕೊಡಬೇಕು, ಸಾಲ ತಕೊಳ್ಳೇಬಾರ್ದು, ಬಡ್ಡಿ ಇಲ್ದಿರ ಸಾಲ ಕೊಡಬೇಕು. ಅಂತ ಸಾಲ ದೇವ್ರು ಹೇಳ್ತಾ ಇರೋದು, ಬಡ್ಡಿ ತಕೊಂಡ್ ಸಾಲ ಅಲ್ಲ, ಅದು ಬಿಸ್ನೆಸ್, ಅದು ಬೇಡ ನಮಗೆ. ನಾವು ಕೊಡುವಾಗ ಬಡ್ಡಿ ಇಲ್ಲ. ಯಾವಾಗ ಕೊಡಬೇಕು? ನಿಮಗೆ ಯಾವಾಗ ಕಾಸು ಬರ್ತದೆ ಕೊಡ್ರಿ, ಮೋಸ ಮಾತ್ರ ಮಾಡಬೇಡ್ರಿ. ಈಸ್ಕೊಂಡು ಹೋಗ್ತೀರಲ್ಲ, ಕರೆಕ್ಟಾಗಿ ಕೊಟ್ಬಿಡ್ರಿ. ಆಮೇಲೆ ಇದ್ದೀರಾ? ಪಕ್ಕದಲ್ಲಿ ಕೇಳಿ ಇದ್ದೀರಾ ಅಂತ. ಕೊಡ್ ಕೊಟ್ಟು ಕೊಟ್ಟಿಲ್ವಾ ಚಿಂತೆ ಮಾಡಬೇಡ್ರಿ. ದೇವ್ರೆ ಕೊಟ್ಟಿದ್ದೀನಿ, ದೇವ್ರೆ ನಿಮ್ಮ ಮಕ್ಕಳಿಗೆ ಕೊಟ್ಟಿರೋದು, ದೇವ್ರೆ ನಿಮ್ಮ ಮಕ್ಕಳಿಗೆ ಕೊಟ್ಟಿರೋದು. ಅನ್ಯ ಜನರು ಕೊಟ್ರೆ ಇನ್ನೂ ಗ್ರೇಟೆ. ಯಾಕೆ ಹೇಳಿ? ಏನು ಕ್ರೈಸ್ತ ಮಕ್ಕಳಪ್ಪ, ಅಬ್ಬ ಅಬ್ಬ ಹೋದ ವರ್ಷ ಕೊಟ್ಟರು ಸ್ವಾಮಿ, ಇನ್ನೂ ಕೇಳಲೇ ಇಲ್ಲ, ಚೆನ್ನಾಗಿಟ್ಟಿರಲಿ ಸ್ವಾಮಿ ಅವ್ರು ಹೇಳ್ತಾರೆ. ಅವಾಗ ಅಂಥ ದಿನಗಳನ್ನು ನೀವು ನೋಡ್ತೀರ. ಹೇಳ್ರಿ, ಜೋರಾಗಿ ಹೇಳ್ರಿ ಆಮೇಲೆ ಅಂತ. ಏನು ಆಮೇಲೆ ನನಗೆ ನೋವಾ? ವಚನಂ ಕಿಂ ದರಿದ್ರತ. ಆಮೇನ್, ಹಾಲೆಲೂಯ. ನಾನು ಹೇಳ್ತೇನೆ, ನೀವು ಕೈ ಹಾಕುವ ಎಲ್ಲ ಪ್ರಯತ್ನಗಳು ಆಮೇನ್. ನೀವು ಹೋಗುವಾಗ ಬರುವಾಗ ಶುಭವೇ ಉಂಟಾಗ್ತಿದೆ ನಿಮಗೆ. ಅಡವಿಯಲ್ಲಿಯೂ ಶುಭ, ಊರಲ್ಲಿಯೂ ಶುಭ. ಕೆಲವರು ಹೇಳ್ತಾರೆ ಸಿಟಿಯಲ್ಲಿರೋರೆಲ್ಲ ಚೆನ್ನಾಗಿರ್ತಾರೆ ಅಂತ. ನಾವು ಚೆನ್ನಾಗಿರ್ತಾರೆ, ಅಲ್ಲಿರೆಲ್ಲ ಸತ್ತೋಗ್ಬಿಡ್ತಾರ. ದೇವರ ನಂಬಿರುವವರು ಹಳ್ಳಿಯಲ್ಲಿದ್ರು ಸೂಪರ್, ಸಿಟಿಯಲ್ಲಿದ್ರು ಇನ್ನೂ ಸೂಪರ್, ಅಲ್ಲಿಲ್ಲಿದ್ರು ಇನ್ನಿನ್ನೂ ಸೂಪರ್. ಆಮೇನ್. ಹಳ್ಳಿಯಾದರೇನು, ಅಲ್ಲೆಲ್ಲೂ ಹಳ್ಳಿ ಆದರೇನು, ಡೆಲ್ಲಿ ಆದರೇನು, ಎಲ್ಲ ಒಂದೇ. ಯಾಕಂದ್ರೆ ಒಬ್ಬರ ಜೊತೆಲಿ ಇದ್ರೆ ಒಬ್ಬರ ಜೊತೆಲಿದ್ರೆ ಅವ್ರು ನಮ್ಮನ್ನ ಎತ್ಕೊಂಡು ಹೋಗ್ತಾನೆ. ಆಮೇಲೆ ಕರೆಕ್ಟಾ? ನಾವು ಎತ್ಕೊಂಡು ಹೋಗಿ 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 ಫೆಡಪ್ ಆಗ್ಬಿಟ್ಟಿದ್ದೀವಿ. ಇವಾಗ ನಿಮ್ಮನ್ನೊಬ್ರು ಎತ್ಕೊಂಡು ಹೋಗೋ ದೇವ್ರು ಬೇಕು. ಹಾಂ, ಅದೇ ವಂಡರ್ಫುಲ್ ಗಾಡ್ ವಿಸ್ ಎಂಜಾಯ್ ಮಾಡ್ತಾ ಇರಬೇಕು. ಮೆಸೇಜ್ ನಾನು ಹೇಳುವಾಗ ನಾನು ಹೇಳ್ತಾ ಇರೋದು ತಮಾಷೆ ಅಲ್ಲ, this is real. ಬರುವಾಗ ಮನಸ್ಸಲ್ಲಿ ಏನೇನೋ ತುಂಬಿಸ್ಕೊಂಡು ಬಂದಿರ್ಬೋದು, ಬಟ್ ಇಲ್ಲಿ ಹೋಗುವಾಗ ದೇವರು ನಿಮ್ಮನ್ನ ಲೈವಾ ಸೋಪ್ ಹಾಕಿ ವಾಶ್ ಮಾಡೋ ಥರ ಮಾಡ್ತಾ ಇರ್ತಾನೆ. ಹಾಲೆಲೂಯಾ. ನೋಡ್ರಿ, ಬೈಬಲ್ ಏನು ಹೇಳ್ತೈತೆ, ಅನೇಕರು ಹೇಳ್ತಾರೆ ಮನೆ ಕಟ್ಟಕ್ಕೆ ಆಗಲ್ಲ ಅಂತ. ಚಾಲೆಂಜಾಗಿ ಹೇಳ್ತೀನಿ, ಚಾಲೆಂಜಾಗಿ ಹೇಳ್ತೀನಿ, ಬೆಂಗಳೂರಲ್ಲಿ ನೀವು ಸೈಟ್ ತೆಗಿದೆ ತೆಗಿತೀರ. ಕೆಲವರು ಹೇಳ್ತಾರೆ, ಏನು ಪಾಸ್ಟರ್ ಬರೀ ಶರೀರಕ್ಕೆ ಬೋಧನೆ ಮಾಡ್ತೀರಾ? ನೋಡ್ರಿ, ದೇವರು ಏನಂದ್ರು, ನಿನ್ನ ದೇಹವೇ ದೇವರೇ. ಶರೀರದ ಬಗ್ಗೆ ಅಷ್ಟು ಮಾತಾಡಿರುವಾಗ ನಾನು ಮಾತಾಡಬಾರ್ದ? ನಿನ್ನ ಆತ್ಮದ ಬಗ್ಗೆ ದೇವರೇನು ಹೇಳ್ತಾರೆ? ಮರು ಜನ್ಮನ ಹೊಂದಿದ್ದಾಯಿತು, ನಿನ್ನ ಜೀವ ಕ್ರಿಸ್ತನೊಂದಿಗೆ ದೇವರಲ್ಲಿ. ಈಗ ಯಾವುದಿರೋದು ಆ್ಯಕ್ಷನಲ್ಲಿ ಶರೀರವನ್ನು ಭದ್ರವಾಗಿ ಕಾಪಾಡ್ಕೊಬೇಕು. ಅದಕ್ಕೆ ದೇವರು ಹೇಳಿದ್ರು, ಹೊಟ್ಟೆ ತುಂಬ ಉಂಡು ಕಂಬಳಿ ಗೊಬ್ಬರ ಹಾಕೊಂಡು ಮಲ್ಕೊಂಬೇಡ ಅಂತ ಹೇಳಿದ್ರು. ಹೊಟ್ಟೆ ತುಂಬ ಉಂಡು ಸುಖವಾಗಿದ್ದು ಒಳ್ಳೆ ಮನೆ ಹೆಂಗೆ ಕಟ್ಸ್ಕೊಳಕ್ಕಾಗ್ತಿದೆ? ಕೆಲಸ ಮಾಡ್ಬೇಕಲ್ವಾ? ಕೆಲಸ ಮಾಡೋ ಶಕ್ತಿ ಬೇಕಾ ಬೇಡವಾ? ಅದಕ್ಕೆ ದೇವ್ರು ಹೊಟ್ಟೆ ತುಂಬ ಉಂಡು, ದೇವರಲ್ಲೆಲ್ಲ ಹೊಟ್ಟೆ ಕಟ್ಟಿ ಬಾಯಿ ಕಟ್ಟಿ ಮನೆ ಕಟ್ಟೋ ದೇವರು ಹೇಳಿದ್ರ? ಹೊಟ್ಟೆ ಕಟ್ಟಿ ಬಾಯಿ ಕಟ್ಟಿ ಮನೆ ಕಟ್ಟದ ಅಂದರೆ ನೀನು ಅದರ ಮಲ್ಕೊಬೇಕಷ್ಟ ಆ ಮನೆಯಲ್ಲಿ, I C ಯುನಲ್ಲಿ. ಯಾರಾದರೂ ನೀರು ಕಾಫಿ ಕೊಡ್ಬೇಕು ನಿನಗೆ. ಅವಾಗ ಹೇಳ್ತೀರ, ಸರ್ ಹೊಟ್ಟೆ ಕಟ್ಟಿ ಬಾಯಿ ಕಟ್ಟಿ ಮನೆ ಕಟ್ಟಿ ಬೆಡ್ಡಲ್ಲಿ ಮಲ್ಕೊಂಡಿದ್ದೀನಿ ಅಂತ. ಅದಕ್ಕೆ ದೇವರು ಹೇಳಿದ್ರು ಹೊಟ್ಟೆ ತುಂಬ ಉಂಡು, ಸ್ವಂತ ಮನೇಲಂತ ಟೆನ್ಷನ್ ಮಾಡ್ಕೊಂಬೇಡ್ರಿ. ಬರ್ತೈತೆ ಬರ್ತೈತೆ ಬರ್ತೈತಪ್ಪ, ಜಾಲಿಯಾಗಿರ್ಬೇಕು, ಕೊರಗಬಾರ್ದು. ಅಯ್ಯೋ ಮೂರನೇ ಮನೆ ಮುನಿಯಮ್ಮ ಮನೆ ಕಟ್ಬಿಟ್ರೆ. ಕೊರಗದಿರು, ಪಕ್ಕದ ಹೇಳ್ರಿ ಕೊರಗದಿರು.